ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ದಯವಿಟ್ಟು ಈ ವಿಡಿಯೋ ನೋಡಿ ರಾಹುಲ್ ಗಾಂಧಿ ಹೇಳಿರೋದನ್ನೆಲ್ಲ ಕೇಳಿ ನಗಬೇಡಿಪ್ಪ. ಯಾಕಂದರೆ ರಾಹುಲ್ ಗಾಂಧಿಗೆ ಸ್ವಲ್ಪ ಮರ್ಯಾದೆ ಇದೆಯಂತೆ ಹಂಗಂತ ನಾನು ಅನ್ಕೊಂಡಿದ್ದೆ, ಆದರೆ ಅದಿಲ್ಲ ಅಂತ ನನಗೆ ಗೊತ್ತಾದ್ರೆ ರಾಹುಲ್ ಗಾಂಧಿಗೆ ಇದೆ ಅಂತ ರಾಹುಲ್ ಗಾಂಧಿ ಅಂದ್ಕೊಂಡಿದ್ದಾರಲ್ವಾ, ಅದಕ್ಕೆ ನಗಬೇಡಿ. ಯಾಕಂದ್ರೆ ರಾಹುಲ್ ಗಾಂಧಿಗೆ ಈಗ ಕೋರ್ಟಿಗೆ ಬರೋದಕ್ಕೆ ಭಯ ಶುರುವಾಗಿದೆ. ಬೆದರಿಕೆ ಹಾಕಿ ಜೀವಕ್ಕೆ ಅಪಾಯ ತರೋ ಯೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ವತಃ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಪಾಪ ರೀ, ರಾಹುಲ್ ಗಾಂಧಿಗೂ ಬೆದರಿಕೆ ಹಾಕೋರು ಭಾರತದಲ್ಲಿ ಇದ್ದಾರಾ? ಹಾಗೇನಾದ್ರೂ ಇದ್ರೆ ಅವ್ರು ಯಾರೋ ರಾಹುಲ್ ಗಾಂಧಿಗಿಂತ ದೊಡ್ಡ ಅಯೋಗ್ಯರೇ ಇರಬೇಕು. ಹಾಗಾದ್ರೆ ಇಷ್ಟು ದಿನಗಳು ನ್ಯಾಯಾಲಯಕ್ಕೆ ಹೋಗುವಾಗ ಇಲ್ಲದ ಭಯ ಈಗ ಯಾಕೆ? ಅದ್ಯಾವ ಕೇಸಿಗೆ ಕೋರ್ಟ್ಗೆ ಹೋಗೋಕೆ ಭಯ ಶುರುವಾಗಿದೆ? ಇನ್ನು ರಾಹುಲ್ ಗಾಂಧಿಗೆ ಬೆದರಿಕೆ ಹಾಕ್ತಾರೆ ಅಂತ ಯಾರ ಬಗ್ಗೆ ಹೇಳ್ತಿದ್ದಾರೆ? ಈ ಹೇಳಿಕೆಗಳನ್ನು ಕೊಟ್ಟು ಯಾವುದಾದ್ರೂ ಷಡ್ಯಂತ್ರ ಮಾಡ್ತಾ ಇದ್ದಾರಾ? ರಾಹುಲ್ ಗಾಂಧಿಯ ಹೇಳಿಕೆಗಳ ಹಿಂದಿರೋ ಅಸಲಿಯತ್ತೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ನಮ್ಮ ದೇಶದ ವಿಪಕ್ಷ ನಾಯಕ ಅಂತ ಒಬ್ಬರಿದ್ದಾರೆ. ಆತನ ಹೆಸರೇ ರಾಹುಲ್ ಗಾಂಧಿ. ಇವರು ಅದೆಷ್ಟು ಸಲ ಕೋರ್ಟಿಗೆ ಹೋಗಿದ್ದಾರೆ ಅಂತ ಲೆಕ್ಕವನ್ನು ಹಾಕೋಕೆ ಹೋದ್ರೆ ಸದ್ಯಕ್ಕೆ ಲೆಕ್ಕ ಹಾಕೋದು ಕಷ್ಟ. ಆ ಲೆಕ್ಕ ನಮ್ಮ ಕೈಲಿ ಹಾಕೋಕೆ ಆಗ್ತಿಲ್ಲ. ಹಾಗಂತ ಕೋರ್ಟಿಗೆ ಏನೋ ಸಾಧನೆ ಮಾಡೋಕೆ ಹೋದಾಗ ಇವರ ಸಾಧನೆ ನೋಡೋಕೆ ಆಗದೆ ಯಾರೋ ಕೇಸ್ ಹಾಕಿರೋದಲ್ಲ, ಬದಲಾಗಿ ಇಲ್ಲದ ವಿಷಯಗಳನ್ನು ಮಾತನಾಡಿ ದೇಶದ ವಿರುದ್ಧವಾಗಿ ಮಾತಾಡಿ ಸತ್ತವರನ್ನು ಇಟ್ಕೊಂಡು ರಾಜಕೀಯ ಮಾಡೋಕೆ ಹೋಗಿ ಸತ್ತವರ ಬಗ್ಗೆ ಇಲ್ಲದ ಹೇಳಿಕೆಗಳನ್ನು ಕೊಡ್ತಾ ನಾಲಿಗೆಯನ್ನು ಹರಿಬಿಟ್ಟು ಇನ್ನು ಮಾನವೇ ಇಲ್ಲದ ಈ ಮನುಷ್ಯನ ಮೇಲೆ ಮಾನನಷ್ಟ ಮೊಕದ್ದಮೆ ಬೇಕಾದಷ್ಟು ಬಿದ್ದಿದೆ. ಆದ್ರೆ ಕೋರ್ಟಿಗೆ ಹೋಗ್ತಾರೆ, ಬರ್ತಾರೆ, ಅಲ್ಲಿ ನ್ಯಾಯಾಧೀಶರು ಹೋಗಿದಾಗ ತಪ್ಪಾಯ್ತು, ನನ್ನನ್ನು ಕ್ಷಮಿಸಿ ಬಿಡಿ ಅಂತ ಹೊರಗೆ ಬಂದಿರ್ತಾರೆ. ಬಂದ ಮೇಲಾದ್ರೂ ನೆಟ್ಟಗೆ ಇರ್ತಾರ ಅಂದ್ರೆ ಹ್ಞೂ ಹ್ಞೂ ಇರೋದೇ ಇಲ್ಲ. ಮತ್ತದೇ ರಾಗ ಮತ್ತದೇ ತಾಳ. ಇವರ ಕತೆಗಳು ಮುಗಿಯೋದೇ ಇಲ್ಲ. ಹಾಳಾಗಿ ಹೋಗ್ಲಿ, ಹೇಳೋ ವಿಷಯಗಳಾದರೂ ನಿಜಾನ ಅಂದ್ರೆ ಅದು ಎಲ್ಲ ಬರೀ ಸುಳ್ಳು. ಇಂತಹ ರಾಹುಲ್ ಗಾಂಧಿಗೆ ಈಗ ಕೋರ್ಟಿಗೆ ಹೋಗೋದಕ್ಕೆ ಭಯ ಆಗುತ್ತೆ ಅನ್ನೋದನ್ನ ಖುದ್ದು ರಾಹುಲ್ ಗಾಂಧಿ ಹೇಳ್ಕೊಂಡಿದ್ದಾರೆ. ಇಲ್ಲಿ ನಾವೆಲ್ಲರೂ ಒಂದನ್ನು ಗಮನಿಸಬೇಕು. ಈ ನಕಲಿ ಗಾಂಧಿ ಕುಟುಂಬಕ್ಕೆ ಕೊಟ್ಟಿರೋ ಭದ್ರತೆ ಝೆಡ್ ಸೆಕ್ಯೂರಿಟಿ ಭದ್ರತೆ, ಅದರಲ್ಲೂ ಕೇವಲ ವಿಪಕ್ಷ ನಾಯಕ ಅಂತ ಕೊಟ್ಟಿರೋದಲ್ಲ. ಈಗ ಬೆಂಗಾವಲು ವಾಹನಗಳು ಇವೆ. ರಾಹುಲ್ ಗಾಂಧಿ ಕೇವಲ MP ಆಗಿದ್ದಾಗ ಕೂಡ ಇದೇ ಭದ್ರತೆಯನ್ನು ಕೊಡಲಾಗಿತ್ತು. ಯಾಕಂದ್ರೆ ಈಗಾಗಲೇ ಅವರ ಕುಟುಂಬದಲ್ಲಿ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿಯ ಹತ್ಯೆ ಆಗಿ ಹೋಗಿದೆ. ಹಾಗಾಗಿ ನಾಳೆ ಈತನಿಗೆ ಏನಾದರೂ ಆದರೆ ಅದನ್ನು ಮೋದಿ ಸರ್ಕಾರವೇ ಮಾಡಿದ್ದು ಅಥವಾ ಮಾಡಿಸಿದ್ದು ಅಂದು ಬಿಡ್ತಾರೆ. ಅದಕ್ಕೆ ಝೆಡ್ ಸೆಕ್ಯೂರಿಟಿ ಭದ್ರತೆಯನ್ನು ಕೊಡಲಾಗಿದೆ. ಇಷ್ಟೆಲ್ಲ ಭದ್ರತೆ ಇದ್ದರೂ ಕೋರ್ಟಿಗೆ ಬರೋದಕ್ಕೆ ಭಯ ಆಗತ್ತೆ, ನನಗೆ ಬೆದರಿಕೆ ಇದೆ, ಅದು ಕೂಡ ಬಿಜೆಪಿಯ ಸಂಸತ್ ಸದಸ್ಯರಿಂದ. ಅದರಲ್ಲೂ ಮತದಾರರ ಪಟ್ಟಿಯ ಕುರಿತು ಈ ಮನುಷ್ಯ ಮಾಡ್ತಾ ಇರೋ ಅಭಿಯಾನವನ್ನು ನೋಡಿ ಬಿಜೆಪಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ ಸಂಸತ್ ಸದಸ್ಯರಿಂದ ರಾಹುಲ್ ಗಾಂಧಿಯ ಜೀವಕ್ಕೆ ಅಪಾಯ ತರೋಕೆ ಹೊರಟಿದೆ ಅನ್ನೋದನ್ನ ಹೇಳಿಕೊಂಡಿದ್ದಾರೆ. ಅದರ ಜೊತೆಗೆ ಗೋಡ್ಸೆವಾದಿಗಳು ಮತ್ತು ಸಾವರ್ಕರ್ವಾದಿಗಳು ರಾಹುಲ್ ಗಾಂಧಿಯನ್ನ ಟಾರ್ಗೆಟ್ ಮಾಡಿಕೊಂಡಿದ್ದಾರೆ ಅನ್ನೋದನ್ನ ಇವರ ಪರ ವಕೀಲ ಮಿಲಿಂದ್ ಪವಾರ್ ಕೋರ್ಟಿನಲ್ಲಿ ಅರ್ಜಿಯನ್ನ ಹಾಕಿದ್ರು. ಅಲ್ಲ ರೀ, ಅದ್ಯಾವ ತಲೆ ಕೆಟ್ಟ ಸಂಸದ ಹೋಗಿ ಇವರಿಗೆ ಬೆದರಿಕೆ ಹಾಕ್ತಾರೆ? ಯಾರು ಈ ವ್ಯಕ್ತಿಯ ಜೊತೆ ಕುಸ್ತಿ ಮಾಡ್ತಾರೆ? ಅಯ್ಯೋ ಕರ್ಮವೇ, ಈ ಕೆಸರಿನ ಒಳಗೆ ಈ ರಾಹುಲ್ ಗಾಂಧಿಯ ಕೆಸರಲ್ಲಿ ಬಿದ್ದು ಒದ್ದಾಡೋ ಮುಟ್ಟಾಳ ಯಾರ್ದೇ? ಹಾಗಾದ್ರೆ ರಾಹುಲ್ ಗಾಂಧಿಯ ಪರ ವಕೀಲ ಮಿಲಿಂದ್ ಪವಾರ್ ಹೀಗೆಲ್ಲ ಹೇಳಿದ್ದಾದ್ರೂ ಯಾಕಪ್ಪ ಅಂತ ನೋಡೋಕೆ ಹೋದ್ರೆ ಪದೇ ಪದೇ ನ್ಯಾಯಾಲಯಕ್ಕೆ ಹೋಗ್ತಾ ಇರಲಿಲ್ಲ. ಅದು ಸತ್ಯಕಿ ಸಾವರ್ಕರ್ ದಾಖಲು ಮಾಡಿರೋ ಪ್ರಕರಣ. ಅದು ರಾಹುಲ್ ಗಾಂಧಿಯ ವಿರುದ್ಧ ಇರೋ ಮಾನನಷ್ಟ ಮೊಕದ್ದಮೆ. ಯಾಕಂದ್ರೆ ಈ ರಾಹುಲ್ ಗಾಂಧಿ ಅನ್ನೋ ಮನುಷ್ಯನಿಗೆ ನಮ್ಮ ದೇಶದ ಇತಿಹಾಸ ಗೊತ್ತಿಲ್ಲ, ಏನು ಮಾತಾಡ್ತೀನಿ ಅನ್ನೋ ಜ್ಞಾನ ಮೊದಲೇ ಇರಲ್ಲ, ಏನು ಮಾತಾಡಬೇಕು ಅನ್ನೋ ಜವಾಬ್ದಾರಿ ಅನ್ನೋದು ಇನ್ನೂ ಇಲ್ಲ. ಇನ್ನು ಈ ದೇಶಕ್ಕೆ ಪ್ರಾಣ ಕೊಟ್ಟವರ ವ್ಯಕ್ತಿತ್ವ ಮತ್ತೆ ಅವರ ಮೇಲೆ ಕಳಂಕ ಹೊರಿಸೋ ಕೆಲಸವನ್ನ ಮಾಡ್ತಾನೆ ಇರ್ತಾರೆ. ಅದರಲ್ಲಿ ಸಾವರ್ಕರ್ ಅವರು ಕೂಡ ಇದ್ದಾರೆ. ಇಲ್ಲಿ ಸಾವರ್ಕರ್ ಅವರಿಗೆ ವೀರ ಸಾವರ್ಕರ್ ಅಂತ ಈ ರಾಹುಲ್ನ ಅಜ್ಜೆ ಇಂದಿರಾ ಕರೆದು ಒಂದು ಅಂಚೆ ಚೀಟಿಯನ್ನು ಕೂಡ ಬಿಡುಗಡೆ ಮಾಡಿದ್ರು. ಆದ್ರೆ ಏನ್ ಮಾಡೋದು, ಈ ರಾಹುಲ್ನಿಗೆ ಅದ್ಯಾವನು ಮಾತಾಡೋಕೆ ಹೇಳಿಕೊಡ್ತಾನೋ ಗೊತ್ತಿಲ್ಲ. ತಮ್ಮ ಜೀವನ ಅವಧಿಯಲ್ಲಿ 2 ಬಾರಿ ಜೀವಾವಧಿ ಶಿಕ್ಷೆ ಮತ್ತು ಕಾಲಾಪಾನಿ ಶಿಕ್ಷೆ ಅನುಭವಿಸಿ ಅಂಡಮಾನ್ ಜೈಲಲ್ಲಿ ಇದ್ದು ಬಂದಿರೋ ಗಾಣದಲ್ಲಿ ಎಣ್ಣೆಯನ್ನ ತೆಗೆಯೋ ಶಿಕ್ಷೆಯನ್ನು ಅನುಭವಿಸಿದ್ರು. ಅಂಥವರ ಬಗ್ಗೆ ರಾಹುಲ್ ಹೇಳಿದ್ದು ಮಾತ್ರ ಸಾವರ್ಕರ್ ಒಬ್ಬ ಹೇಳಿ ಕ್ಷಮಾದಾನವನ್ನ ಕೇಳಿರೋ ವ್ಯಕ್ತಿ, ಅವನ್ಯಾವ ವೀರ, ಅವನ ಹಾಗೆ ನಾನು ಕ್ಷಮೆಯನ್ನ ಕೇಳಲ್ಲ ಅಂತ ಬೊಗಳೆಯನ್ನ ಬಹಳಷ್ಟು ಕಡೆ ಬಿಟ್ಟಿದ್ದ. ಅದರಲ್ಲೂ ಮಹಾರಾಷ್ಟ್ರಕ್ಕೆ ಹೋಗಿ ಇದನ್ನೇ ಮಾತಾಡಿದ್ದ. ಅದಕ್ಕೆ ಸಾವರ್ಕರ್ ಮೊಮ್ಮಗ ಸತ್ಯಕಿ ಸಾವರ್ಕರ್ ಪುಣೆ ಕೋರ್ಟಿನಲ್ಲಿ ಕೇಸನ್ನು ದಾಖಲು ಮಾಡಿದ್ರು. ಇನ್ನು ಕೋರ್ಟಿಗೆ ಹಾಜರಾಗಬೇಕಾಗಿತ್ತು ಈ ರಾಹುಲ್ ಅನ್ನೋ ಮನುಷ್ಯ. ಆದರೆ ಬಹಳಷ್ಟು ಬಾರಿ ಈ ರಾಹುಲ ಹಾಜರಾಗಲೇ ಇಲ್ಲ. ಮೋಸ್ಟ್ಲಿ ಎಲ್ಲೋ ಅವರ ಕಾಲೇಜಲ್ಲಿ ಬಂಕ್ ಹಾಕಿ ಅಡ್ಡಾಡ್ತಾ ಇದ್ರಲ್ಲ, ಹಾಗೆ ಇಲ್ಲೂ ಅಡ್ಡಾಡ್ತಾ ಇರಬಹುದು, ಆರಾಮಾಗಿ ಓಡಾಡ್ಕೊಂಡು ಇರಬಹುದು ಅಂತ ಅಂದುಕೊಂಡಿರ್ಬೇಕು ಬಿಡಿ. ಆದರೆ ನ್ಯಾಯಾಲಯ ಇಲ್ಲಿ ವಾರೆಂಟ್ ಇಶ್ಯೂ ಮಾಡಿತ್ತು. ಅಲ್ಲಿ ವಾರೆಂಟ್ ಇಶ್ಯೂ ಆಗಿದ್ದೇ ಆಗಿದ್ದು ರಾಹುಲ್ ಬರಲಿಲ್ಲ. ಬದಲಾಗಿ ಅವರ ಲಾಯರ್ ಮಿಲಿಂದು ಪವಾರ್ ಬಂದು ಒಂದು ಅರ್ಜಿಯನ್ನ ಹಾಕಿದ್ರು. ಅದರಲ್ಲಿದ್ದ ವಿಷಯ ಅಂದ್ರೆ, ನನ್ನ ಕಕ್ಷಿದಾರರಾದ ರಾಹುಲ್ ಗಾಂಧಿಗೆ ಬಿಜೆಪಿ ಸಂಸದರಿಂದ ಬೆದರಿಕೆ ಇದೆ. ಯಾಕಂದ್ರೆ ಇತ್ತೀಚೆಗೆ ನನ್ನ ಕಕ್ಷಿದಾರ ಬಿಜೆಪಿಯ ಎಲ್ಲ ಮತಗಳ್ಳತನವನ್ನ ಬಯಲು ಮಾಡಿದ್ದಾರೆ. ಹಾಗಾಗಿ ಅವರ ಮೇಲೆ ದಾಳಿಯನ್ನ ಮಾಡೋಕೆ ಕಾಯ್ತಾ ಇದ್ದಾರೆ. ಅದಕ್ಕೆ ರಾಹುಲ್ ಗಾಂಧಿಗೆ ನ್ಯಾಯಾಲಯಕ್ಕೆ ಬರೋದಕ್ಕೆ ಭಯ ಅಂತ ಹೇಳ್ಕೊಂಡ್ರು. ಅಲ್ಲ ರೀ, ಇದನ್ನ ಕೇಳಿದ್ರೆ ಅದೆಲ್ಲಿಂದ ನಗಬೇಕು ನನಗೂ ಗೊತ್ತಿಲ್ಲ. ಇಷ್ಟು ದಿನ ಮತದಾರರ ಪಟ್ಟಿ ಸರಿ ಇಲ್ಲ ಅಂದ್ರು. ಅದಾದ ಮೇಲೆ ದೇಶದ ತುಂಬಾ ಪ್ರತಿಭಟನೆ ಮಾಡ್ತೀವಿ ಅಂದ್ರು. ಅದೆಲ್ಲ ಯಾವಾಗ ಉಲ್ಟಾ ಹೊಡೆದು ಈ ಅನುರಾಗ್ ಠಾಕೂರ್ ಮತ್ತೆ ಅಮಿತ್ ಮಾಳ್ವಿಯ ಇವರ ಮಮ್ಮಿ ಸೋನಿಯಾ ಹೇಗೆ ಇನ್ನೂ ಭಾರತೀಯ ಪ್ರಜೆ ಆಗೋದಕ್ಕೂ ಮೊದಲೇ ಮತದಾರರ ಪಟ್ಟಿಯಲ್ಲಿ ಸೇರ್ಕೊಂಡ್ರು, 2 ಬಾರಿ ಮತವನ್ನು ಹಾಕಿದ್ದಾರೆ. ಜೊತೆಗೆ ಎಲ್ಲ ಕ್ಷೇತ್ರಗಳಲ್ಲೂ ಆ ರೀತಿಯ ಮತದಾರರು ಇದ್ದಾರೆ, ಅದನ್ನು ಸರಿಪಡಿಸಬೇಕು ಅನ್ನೋದನ್ನ ಹೇಳಿದ್ರು. ಆಗ ಇದ್ದಕ್ಕಿದ್ದ ಹಾಗೆ ಎಲ್ಲ ಯಾಕೋ ನನಗೇನು ಮತ್ತೆ ನಮ್ಮ ಮಮ್ಮಿಗೆ ಸುತ್ತಿಕೊಳ್ತಾ ಇದೆ, ಇದೆಲ್ಲ ಬೇಡ ಅಂತ ಈಗ ಹೊಸ ಎಮೋಷನಲ್ ನಾಟಕ ಮಾಡೋಕೆ ಶುರು ಮಾಡಿಕೊಂಡಿದ್ದಾರೆ. ಗೆಳೆಯರೆ, ಮೊದಲು ಬಿಹಾರದಲ್ಲಿ ಕಾಂಗ್ರೆಸ್ ಮತ್ತೆ ಮಿತ್ರ ಪಕ್ಷಗಳು ಗೆಲ್ಲೋದಿಲ್ಲ ಅನ್ನೋದು ಗೊತ್ತಾಗಿ ಅದಕ್ಕೆ ಮತದಾರರ ಪಟ್ಟಿಯೇ ಸರಿಯಿಲ್ಲ, ಇಲ್ಲಿ ಕಾಂಗ್ರೆಸ್ ಮತ್ತೆ ಮಿತ್ರ ಪಕ್ಷಗಳಿಗೆ ಬೀಳೋ ಮತಗಳನ್ನು ಮಾತ್ರ ಹುಡುಕಿ ಹುಡುಕಿ ತೆಗೆದು ಹಾಕ್ತಾ ಇದ್ದಾರೆ, ಈ ಚುನಾವಣಾ ಅಧಿಕಾರಿಗಳು ಚುನಾವಣಾ ಆಯೋಗವೇ ಸರಿಯಿಲ್ಲ ಅಂದ್ರು. ಯಾಕಂದ್ರೆ ಮುಂದೆ ಸೋತಾಗ ಚುನಾವಣಾ ಆಯೋಗ ನಮ್ಮ ಮತದಾರರನ್ನೆಲ್ಲ ಡಿಲೀಟ್ ಮಾಡಿತ್ತು ಅನ್ನೋದನ್ನ ಹೇಳಿಬಿಟ್ಟು ಏನೋ ಒಂದಷ್ಟು ನಾಟಕವನ್ನು ಮಾಡಬಹುದು ಅನ್ನೋದು ರಾಹುಲ್ ಗಾಂಧಿಯ ಲೆಕ್ಕಾಚಾರ ಆಗಿತ್ತು. ಈಗ ಅದೆಲ್ಲ ಆಗಲ್ಲ ಬಿಡಿ. ಇಲ್ಲಿ ಸೋನಿಯಾ ಕೂಡ ನಕಲಿ ಮತದಾನ ಮಾಡಿದ್ದಾರೆ ಅನ್ನೋದು ಯಾವಾಗ ಎಕ್ಸ್ಪೋಸ್ ಆಯ್ತೋ ಅದಕ್ಕೆ ಸುಳ್ಳಿನ ನಾಟಕ ಮಾಡೋಕೆ ಹೋದ್ರೆ ತಗ್ಲಾಕೊಳ್ತಾ ಇದ್ದೀನಿ, ಅದರ ಬದಲು ಪ್ರಾಣ ಬೆದರಿಕೆ ಅನ್ನೋ ಹೊಸ ಎಮೋಷನಲ್ ನಾಟಕ ಮಾಡೋಣ. ಇದನ್ನ ನೋಡಿ ಬಿಹಾರದ ಜನರು ಒಂದಷ್ಟು ಮತವನ್ನ ಹಾಕಿದ್ರು ಹಾಕಬಹುದು, ಇಡೀ ದೇಶದ ಜನರಿಗೆ ನನ್ನ ಮೇಲೂ ಒಂದಷ್ಟು ಸಿಂಪತಿ ಆದ್ರೂ ಬರುತ್ತೆ ಅನ್ನೋದು ರಾಹುಲನ ಯೋಚನೆ. ಅಲ್ಲ ರೀ, ರಾಜೀವ್ ಗಾಂಧಿ ಹತ್ಯೆಯಾಗಿ 34 ವರ್ಷಗಳು ಆಗಿದೆ. ಅಲ್ಲಿಂದ ಇಲ್ಲಿಯವರೆಗೆ ಅಮ್ಮ ಮಗನಿಗೆ ಯಾವುದೇ ಪ್ರಾಣ ಭಯ ಇರಲಿಲ್ಲ. ಅಲ್ಲಿಂದ ಇಲ್ಲಿಯವರೆಗೂ ಯಾರು ಏನನ್ನ ಮಾಡೋ ಪ್ರಯತ್ನವನ್ನ ಮಾಡಿಲ್ಲ. ಅಂತಹ ಭದ್ರತೆ ಇದೆ. ಆದರೆ ಈಗ ಕೋರ್ಟ್ಗೆ ಹಾಜರಾದರೆ ದಾಳಿಯನ್ನ ಮಾಡ್ತಾರೆ, ನನಗೆ ಜೀವ ಬೆದರಿಕೆ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾನೆ. ಆದರೆ ಕೋರ್ಟ್ ಇವರ ಕಥೆಯನ್ನ ಕೇಳುತ್ತಾ? ಖಂಡಿತ ಕೇಳಲ್ಲ. ಅದಕ್ಕೆ ಪುಣೆ ನ್ಯಾಯಾಲಯ ಸರಿ, ನನ್ನ ಕಕ್ಷಿದಾರನಿಗೆ ಇಂತಹವರಿಂದ ಪ್ರಾಣ ಬೆದರಿಕೆ ಇದೆ ಅನ್ನೋ ಅಫಿಡವಿಟ್ ಕೊಡಿ, ಅದನ್ನ ಪೊಲೀಸರಿಗೆ ವಹಿಸ್ತೀವಿ, ಪೊಲೀಸರು ಈ ಕುರಿತಾದ ತನಿಖೆಯನ್ನ ಮಾಡ್ತಾರೆ, ಅದ್ಯಾರು ಪ್ರಾಣ ಬೆದರಿಕೆ ಹಾಕ್ತಾ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಅದಾದ ನಂತರ ನಿಮ್ಮ ಕಕ್ಷಿದಾರ ಕೋರ್ಟ್ಗೆ ಆರಾಮಾಗಿ ಬರಲಿ ಅಂತಾರೆ. ಇಲ್ಲೇ ಇರೋದು ಮಜಾ ನೋಡಿ. ನಮ್ಮ ದೇಶದ ವಿಪಕ್ಷ ನಾಯಕನಿಗೆ ಅಫಿಡವಿಟ್ಗೆ ಸಹಿಯನ್ನ ಹಾಕೋಕೆ ಮೀಟರ್ ಅಲ್ಲ, ಸಹಿಯನ್ನ ಹಾಕಿ ಅಂದ್ರೆ ತೊಡೆಯಿಂದ ಎಲ್ಲವೂ ನಡುಗೋಕೆ ಶುರು ಆಗತ್ತೆ. ಈಗಾಗಲೇ ಚುನಾವಣಾ ಆಯೋಗ ಅಫಿಡವಿಟ್ ಕೇಳಿದೆ, ಅಲ್ಲಿ ಕೊಟ್ಟಿಲ್ಲ, ನಾವು ಅಫಿಡವಿಟ್ ಅನ್ನ ಕೊಡಲ್ಲ ಅನ್ನೋದನ್ನ ಹೇಳಿದ್ದಾರೆ. ಈಗ ಕೋರ್ಟಿಗೆ ಬಂದ್ರೆ ಅಲ್ಲೂ ಅಫಿಡವಿಟ್ ಕೊಡಬೇಕು, ಅದನ್ನ ಕೊಡಬೇಕು ಅಂದ್ರೆ ಯಾರು ಯಾವಾಗ ಎಲ್ಲಿ ಹೇಗೆ ಬೆದರಿಕೆ ಹಾಕಿದ್ದಾರೆ ಅನ್ನೋದನ್ನ ಹೇಳಬೇಕು, ಜೊತೆಗೆ ಸಾಕ್ಷಿಯನ್ನ ಕೊಡಬೇಕು. ಅದೆಲ್ಲ ಕೊಡೋದಕ್ಕೆ ರಾಹುಲ್ ಬಳಿ ಇರಬೇಕು. ರಾಹುಲ್ ಹತ್ರ ಇರಬೇಕು ಅಂದ್ರೆ ಅಲ್ಲಿ ಯಾರಾದರೂ ಬೆದರಿಕೆಯನ್ನ ಹಾಕಿರ್ಬೇಕು. ಆದ್ರೆ ಯಾರು ಬೆದರಿಕೆ ಹಾಕೇ ಇಲ್ಲ. ಈಗ ನೋಡಿದ್ರೆ ಅದೇ ರಾಹುಲ್ ಗಾಂಧಿ ಬೆದರಿಕೆ ಇದೆ, ಅದಕ್ಕೆ ಬರೋದಕ್ಕೆ ಆಗಲ್ಲ ಅನ್ನೋ ಅರ್ಜಿಯನ್ನ ಹಿಂಪಡೆದುಕೊಂಡಿದ್ದಾರೆ. ಅಲ್ಲಿಗೆ ಅರ್ಥ ಏನ್ರಿ? ಈ ಮನುಷ್ಯನಿಗೆ ಯಾವ ಬೆದರಿಕೆ ಇಲ್ಲ, ಯಾವ ಭಯ ಕೂಡ ಇಲ್ಲ. ಕೋರ್ಟಿಗೆ ಬರೋದಕ್ಕೆ ಗಾಂಚಲಿ ಅಷ್ಟೇ. ಏನೇ ಆದರೂ ಈ ರಾಹುಲ್ ಗಾಂಧಿಯನ್ನು ನೋಡಿ ಸುಳ್ಳನ್ನು ಹೇಳೋದನ್ನ ಎಲ್ಲರೂ ಕಲ್ತ್ಕೊಳ್ರಪ್ಪ, ಯಾಕೆಂದ್ರೆ ಬೇಗ ಬೇಗ ಸಿಕ್ಕಾಕೊಳ್ಬಹುದು ಅನ್ನೋದನ್ನ ಇವರನ್ನೇ ನೋಡಿ ಕಲ್ತ್ಕೋಬೇಕು.
ಆದರೂ ಬಾಯಿ ಬಿಟ್ಟರೆ ಸುಳ್ಳನ್ನು ಹೇಳೋ ಈ ಮನುಷ್ಯ ಮತ್ತೊಮ್ಮೆ ನಾನು ಹೇಳೋದೆಲ್ಲ ಸುಳ್ಳೇ ಸುಳ್ಳು ಅಂತ ಅವರೇ ಖುದ್ದು ಸಾಬೀತು ಮಾಡಿಕೊಂಡಿದ್ದಾರೆ. ಇದಲ್ವೇ ರಾಹುಲ್ ಗಾಂಧಿಯ ಪವರ್ ಅಂದರೆ? ಆದರೂ ಅವರನ್ನು ಅವರೇ ಎಕ್ಸ್ಪೋಸ್ ಮಾಡಿಕೊಳ್ಳೋ ಏಕೈಕ ವ್ಯಕ್ತಿ ಅಂದರೆ ಅದು ಈ ರಾಹುಲ್ ಒಬ್ಬರೇ ಇರಬೇಕು. ಇದಕ್ಕಾದರೂ ಒಂದು ಚಪ್ಪಾಳೆಯನ್ನು ತಟ್ಟಿಪ್ಪ. ಇದು ಗೆಳೆಯರೆ, ರಾಹುಲ್ ಗಾಂಧಿ ಕೋರ್ಟಿಗೆ ಹೇಳಿದ್ದ ಜೀವ ಬೆದರಿಕೆ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.